ಸರ್ವರಿಗೂ ಅಖಿಲ ಹವ್ಯಕ ಮಹಾಸಭಾದ ವಿಶ್ವ ಹವ್ಯಕ ಸಮ್ಮೇಳನದ ವಿಶೇಷ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಮೂರನೇ ಅಥವಾ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ. ನಮ್ಮೆಲ್ಲ ಹವ್ಯಕ ಬಾಂಧವರು, ವಿಶ್ವದಾದ್ಯಂತ ಪ್ರಸರಿಸಿರುವಂಥವರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥವರು. ಸಾಧನೆಗೆ ಒಂದು ಪರ್ಯಾಯ ಪದವೇ ಹವ್ಯಕರು ಅಂತ ಹೇಳ್ಬೋದು. ಹವ್ಯಕವ್ಯಗಳಲ್ಲಿ ಮೊದಲಿಂದ ತೊಡಗಿಸಿಕೊಂಡಿದ್ದವರು ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ಮಿಂಚುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ವಿವಿಧ ಸಾಧನೆಗಳನ್ನು, ಸಾಧಕರನ್ನು ಯುವಜನತೆಗೆ ತೋರಿಸಿ, ಹಾಗೆ ಯುವಜನತೆಗೆ ಪ್ರೇರೇಪಣೆಯಾಗುವಂಥದ್ದು ಮತ್ತು ಎಲ್ಲರೂ ಒಟ್ಟು ಸೇರಿ ಒಂದು ಶಕ್ತಿಯಾಗಿ ಹೊರಹೊಮ್ಮಿ ಸಮಾಜಕ್ಕೆ, ದೇಶಕ್ಕೆ ಒಂದು ಉತ್ತಮ ಕಾರ್ಯವನ್ನು ಮಾಡುವಲ್ಲಿ ಈ ಒಂದು ಸಮ್ಮೇಳನ ಸಹಕಾರಿಯಾಗಲಿ. ಆ ಮೂಲಕ ದೇಶಕ್ಕೆ, ವಿಶ್ವಕ್ಕೆ ಶಾಂತಿ ಹಾಗೂ ಸಾಧಕರ ಸಾಧನೆಯನ್ನು ಮಾಡಿ ಒಂದು ಉತ್ತಮ ಸಂದೇಶವನ್ನು ನೀಡುವಂತಹ ಒಂದು ಸಮ್ಮೇಳನ ಆಗಿ ಹೊರಹೊಮ್ಮಲಿ ಅಂತೇಳಿ ಆಶಿಸ್ತೇನೆ. ನಮ್ಮೆಲ್ಲ ಆಚಾರ ವಿಚಾರ, ಉಡುಗೆ ತೊಡುಗೆಗಳು, ಪದ್ಧತಿಗಳು ಇದನ್ನೆಲ್ಲ ಪರಿಚಯಿಸಿ ಮತ್ತು ಒಬ್ಬರಿಗೊಬ್ಬರು ವಿಚಾರ ವಿನಿಮಯ ಮಾಡುವಂತಹ ಒಂದು ಸಂದರ್ಭ. ಹಾಗಾಗಿ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಹವ್ಯಕ ಬಂಧುಗಳು ಈ ಸಂದರ್ಭ ನಾವು ಬೆಂಗಳೂರಿನಲ್ಲಿ ಒಟ್ಟು ಸೇರುವ ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಾಗಿ, ಅತ್ಯಂತ ಯಶಸ್ವಿಯಾಗಿ ಮಾಡುವಲ್ಲಿ ಸಹಕರಿಸುವ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮಹಾಲಿಂಗೇಶ್ವರನ ಅನುಗ್ರಹ ಸದಾ ಇರಲಿ ಅಂತೇಳಿ ಹಾರೈಸ್ತೇನೆ.